ಆತ್ಮೀಯರೇ, ಬಹಳಷ್ಟು ದಿನಗಳಿಂದ ನಾವು ಈ ದಿನಕ್ಕಾಗಿ ತಯಾರಿಯನ್ನ ಮಾಡ್ಕೊಂತ ಇದ್ವಿ.
ಇಲ್ಲ ಪ್ರಶಸ್ತಿ.
ಎಲ್ಲರಿಗೂ ಕರೆ ಮಾಡಿ ಅವ್ರ ತೊಂದರೆ ಮಾಡಿ ಅವರ ಪರಿಚಯವನ್ನೆಲ್ಲ ತಗೊಂಡು, ಆದ್ರೆ ಸಮಯ ಅಭಾವ ಇರೋದ್ರಿಂದ ಮತ್ತೆ ಎಲ್ಲರಿಗೂ ಎಲ್ಲರಿಗೂ ಪರಿಚಯ ಇರೋದ್ರಿಂದ ಯಾವುದೇ ರೀತಿಯಾದ ಮತ್ತೆ ಸಾಂಪ್ರದಾಯಿಕ ಪರಿಚಯವನ್ನು ಮಾಡದೆ ನೇರವಾಗಿ ನಾನು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ. ದಯವಿಟ್ಟು ಕ್ಷಮೆ ಇರಲಿ ಅಂತ ಗಣ್ಯರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಆತ್ಮೀಯರೇ, ಪರಿಮಳದ ಬಾಕಿ ಮೊತ್ತ ಮತ್ತು ಕತೆ ಜಾರಿಯಲ್ಲಿರಲಿ ಕೃತಿಗಳನ್ನ ಬಿಡುಗಡೆ ಮಾಡಬೇಕು ಅಂತ ಮುಕುಂದರಾಜ್ ಸರ್ ಅವರಲ್ಲಿ ದಯಮಾಡಿ ನಾನು ಕೇಳ್ಕೊಳ್ತಾ ಇದ್ದೇನೆ. ವೇದಿಕೆಯ ಎಲ್ಲ ಇತರ ಗಣ್ಯರು ಸಹ ದಯಮಾಡಿ ಅವರೊಂದಿಗೆ ಸಹಕರಿಸಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯನ್ನ ನೀಡೋಣ. ಪ್ರಶಸ್ತಿಯನ್ನ ಪಡೆದ ಕೃತಿಗಳು: ಪರಿಮಳದ ಬಾಕಿ ಮೊತ್ತ ಡಾಕ್ಟರ್ ಲಕ್ಷ್ಮಣ್ ಬಿ ಎ ಕಾವ್ಯ ಪ್ರಶಸ್ತಿ, ಕಥೆ ಜಾರಿಯಲ್ಲಿರಲಿ ಕಥಾ ಪ್ರಶಸ್ತಿ ಆ ಕೃತಿ ಪೂರ್ಣಿಮಾ ಭಟ್ಟ ಸಣ್ಣಕೇರಿ ಅವರು. ಬಹಳಷ್ಟು ಕೃತಿಗಳು ನಮ್ಮ ಪರಿವೀಕ್ಷಣೆಗೆ ಬಂದಿತ್ತು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ಎರಡು ಕೃತಿಗಳನ್ನ ಆಯ್ಕೆ ಮಾಡಿ ಅಂತಿಮವಾಗಿ ಪ್ರಶಸ್ತಿಯನ್ನ ನಿರ್ಣಯಿಸಲಾಗಿದೆ. ಮೊದಲಿಗೆ ಡಾಕ್ಟರ್ ಲಕ್ಷ್ಮಣ್ ಬಿ ಎ ಅವರ ಪರಿಮಳದ ಬಾಕಿ.
ನಮಸ್ಕಾರ ಎಲ್ಲರಿಗೂ. ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳು. ಡಾಕ್ಟರ್ ವಿ ಎ ಲಕ್ಷ್ಮಣ್ ಅವರ ಪರಿಮಳದ ಬಾಕಿ ಮೊತ್ತ ಈ ಸಂಕಲನಕ್ಕೆ ಈ ವರ್ಷದ ಈ ಹೊತ್ತಿಗೆ ಕಾವ್ಯ ಪ್ರಶಸ್ತಿ. ವಿ ಎ ಲಕ್ಷ್ಮಣ್ ಅವರು ಎಲೆಕ್ಟ್ರಿಕ್ ಬೇಲಿ ಮತ್ತು ಪಾರಿವಾಳ ಈ ಸಂಕಲನದಿಂದ ತಮ್ಮ ಕಾವ್ಯ ಪ್ರಯಾಣವನ್ನ ಶುರು ಮಾಡಿದವರು. ಅಲ್ಲಿಂದ ಅವರದು ಸಹಜವಾದ ಮತ್ತು ನಿರಂತರವಾದ ಬರವಣಿಗೆ ಮತ್ತು ಬರಹದಿಂದ ಬರಹಕ್ಕೆ ಅವರು ಹೊಸ ಹೊಸ ಸಾಧ್ಯತೆಗಳನ್ನು, ಮಗ್ಗುಲುಗಳನ್ನು ಶೋಧಿಸುತ್ತಾ ಮಾಗುತ್ತಾ ಸಾಗುತ್ತಿದ್ದಾರೆ. ಈ ಅನುಭವದಲ್ಲಿ ಅವರು ಹೊಸ ಹೊಸ ದಾರಿಗಳನ್ನು ಕೂಡ ಕಂಡುಕೊಳ್ಳಲ್ಲಿ ಯಶಸ್ವಿಯಾಗಿದ್ದಾರೆ. ಯಾಕೆ ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಅವರ ಪ್ರತಿಯೊಂದು ಬರಹಕ್ಕೂ ಸಿಗುತ್ತಿರುವಂತಹ ಮನ್ನಣೆ ಆಗಲಿ, ಪ್ರಶಸ್ತಿ ಆಗಲಿ, ಬಹುಮಾನವಾಗ್ಲಿ, ಅದು ಅದಕ್ಕೆ ಸಾಕ್ಷಿಯಾಗಿದೆ. ಹಾಗಾಗಿ ಅದರ ಮುಂದುವರಿಕೆಯ ಭಾಗವಾಗಿ ಈಗ ನಮಗೆ ಪರಿಮಳದ ಬಾಕಿ ಮೊತ್ತ ಈ ಸಂಕಲನ ನಮ್ಮ ಮುಂದೆ ಇದೆ. ಈಗ ಗೂಗಲ್ ಮ್ಯಾಪ್ ಹಾಕಿಕೊಂಡು ನಾವು ನಮ್ಗೆ ಬೇಕಾದ ಜಾಗಕ್ಕೆ ಹೋಗುವಾಗ ಬೇರೆ ಬೇರೆ ಏರಿಯಾಗಳನ್ನ, ರಸ್ತೆಗಳನ್ನ ನೋಡುತ್ತಾ ಹೋಗೋ ಹಾಗೆ ಲಕ್ಷ್ಮಣ್ ಅವರು ಇಲ್ಲಿ ಪ್ರತಿಯೊಂದು ಪದ್ಯದಲ್ಲೂ ಒಂದೊಂದು ಗೂಗಲ್ ಮ್ಯಾಪ್ ಹಾಕಿ ಕೊಡ್ತಾರೆ. ಅಲ್ಲಿ ಬೇರೆ ಬೇರೆ ಮಗ್ಗಲುಗಳನ್ನ ಸ್ಪರ್ಶಿಸುತ್ತಾ ಅಲ್ಲಿ ಸಿಗುವಂತ ಬೇರೆ ಬೇರೆ ಆ ಚಿತ್ರಣಗಳನ್ನು ನಮ್ಗೆ ಇಲ್ಲಿ ಕೊಡ್ತಾ ಹೋಗ್ತಾರೆ. ಗಮ್ಯ ಒಂದೇ, ಹೋಗಿ ಸಾಗುವ ದಾರಿ ಅಲ್ಲಿ ನಿಲ್ದಾಣ ಒಂದೇ, ಆದ್ರೆ ಹೋಗುವಾಗ ಸಿಗುವಂತಹ ಸಣ್ಣ ಪುಟ್ಟ ವಿವರಗಳನ್ನು ಅವನ್ನ ಒಳ್ಳೆಯ ಪ್ರತಿಮೆಗಳ ಮೂಲಕ ನಮ್ಮ ಮುಂದೆ ತಂದು ಕೊಡ್ತಾರೆ. ಹಾಗಾಗಿ ಇಲ್ಲಿ ಬರೀ ಅವರು ಪ್ರತಿ ಕೃತಿಗಳನ್ನ ಮಾತ್ರ ಸೃಷ್ಟಿ ಮಾಡೋದಿಲ್ಲ, ಒಂದಿಷ್ಟು ಪ್ರತಿಮೆಗಳನ್ನ, ಪ್ರತಿಮಾ ಕೃತಿಗಳನ್ನ ಸೃಷ್ಟಿ ಮಾಡಿ ನಮ್ಮ ಮುಂದೆ ಇಡ್ತಾರೆ. ಹಾಗಾಗಿ ನಮ್ಗೆ ಬಹಳಷ್ಟು ದಿನದವರೆಗೂ ಅವು ನೆನಪಿನಲ್ಲಿ ಉಳಿಯುವಂತ ಕವಿತೆಗಳಾಗಿ ಇವು ನಿಲ್ಲುತ್ತವೆ ಅಂತ ನನ್ಗೆ ಅನ್ಸುತ್ತೆ. ಹಾಗಾಗಿ ಇದೊಂದು ಹದವಾದ ಪ್ರಯಾಣ ಅವ್ರದ್ದು. ಆ ಇದನ್ನೇ ವಿಮರ್ಶಾ ಪರಿಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಒಂದು ಒಳ್ಳೆಯ ಕವಿತೆಯ ಕಟ್ಟೋಣವನ್ನು ನಾವು ಅವರ ಕವಿತೆಗಳಲ್ಲಿ ಕಾಣಬಹುದಾಗಿದೆ. ಇನ್ನು ಎಚ್ ಎನ್ ಆರತಿ ಅವರು ತಮ್ಮ ತೀರ್ಪುಗಾರರ ನುಡಿಗಳಲ್ಲಿ ಹೇಳಿರೋದಂದ್ರೆ ಅವು ಡನ್ ಮಾತುಗಳು ಕೂಡ. ಹಾಗಾಗಿ ಅದನ್ನ ಇಲ್ಲಿ ನಾನು ಮತ್ತೊಮ್ಮೆ ಹೇಳೋದಕ್ಕೆ ಬಯಸ್ತೀನಿ. ಈ ಕಾಲಘಟ್ಟದ ಅನೂಹ್ಯ ಬದಲಾವಣೆಯಲ್ಲಿ ಚಡಪಡಿಸುತ್ತಿರುವ ಸಾಮಾಜಿಕ, ರಾಜಕೀಯ, ಕೌಟುಂಬಿಕ ಭಾವತಂತುಗಳು ನಮ್ಮ ಯುವ ಕವಿಗಳಲ್ಲಿ ಯಾವ ಪರಿಣಾಮವನ್ನು ಬೀರಿರಬಹುದು ಎಂಬ ಕುತೂಹಲ ಮತ್ತು ತಳಮಳಗಳಿಗೆ ಈ ಸಂಕಲನದ ಕವಿತೆಗಳು ಉತ್ತರ ಹೇಳುತ್ತವೆ. ಅನುರಣಿಸುವ ಪದಪುಂಜಗಳಲ್ಲಿ ಭಾವತೀವ್ರತೆಯ ಎಳೆಗಳನ್ನು ಹಿಡಿದು ಕೊನೆಗೆ ಸಿಗುವ ನಾಲ್ಕು ನೂಲಿನಂತಹ ಸಾಲುಗಳನ್ನು ಚಿತ್ರಕ ರೂಪಕದಂತೆ ಕವಿ ಲಕ್ಷ್ಮಣ್ ಸಶಕ್ತವಾಗಿ ಕಾವ್ಯವಾಗಿಸುತ್ತಾರೆ. ಪ್ರತಿ ಪದ್ಯದಲ್ಲೂ ಒಂದು ತಹತಹಿಸುವ ಜೀವ ಕುತೂಹಲ ಕಣ್ಣುಗಳಿಂದ, ಕೆಲವೊಮ್ಮೆ ಸಹಜ ಮುಗ್ಧತೆಯತ್ತ, ಮಗದೊಮ್ಮೆ ಇರಿಯುವ ತೀಕ್ಷ್ಣ ಪ್ರತಿಮೆಗಳಿಂದ ಕಾಡುವ ಕವಿತೆಗಳನ್ನು ರಚಿಸಿದ್ದಾರೆ. ಲಕ್ಷ್ಮಣ್ ಅವರು ಕವಿತೆಗಳಿಗೆ ಅಚ್ಚುಕಟ್ಟಾದ ಚೌಕಟ್ಟನ್ನು ತೊಡಿಸುತ್ತಾರೆ. ಅದರೊಳಗೆ ಚಿತ್ರ ಸಂಪುಟದಂತೆ ಮೂಡುವ ಪ್ರತಿಮಾ ವಿಲಾಸ, ಭಾಷೆಯನ್ನು ದುಡಿಸಿಕೊಳ್ಳುವ ಪ್ರಬುದ್ಧತೆ, ದಿನವಹಿ ಕಣ್ಣಿಗೆ ಕಾಣುವ ಸಂಗತಿಗಳಿಗೆ ತೊಡಿಸುವ ಹೊಸ ದಿರಿಸು, ಕರಗಿ ಮಿಡಿಯುವ ಮನಸ್ಸು, ಹೀಗೆ ಸಂಕಲನದುದ್ದಕ್ಕೂ ಅಚ್ಚರಿ ಎನಿಸುವಂತಹ ಸಾಲುಗಳು ಪದೇ ಪದೇ ನಮಗೆ ಕಾಣಸಿಗುತ್ತವೆ. ಜೀವನ ಪ್ರೀತಿ ಮತ್ತು ಜೀವ ಕಾರುಣ್ಯ, ಈ ಎರಡೂ ವಿಷಯಗಳು ಇಡೀ ಸಂಕಲನದುದ್ದಕ್ಕೂ ಹರಿದಿರುವುದು ನಮ್ಗೆ ಕಾಣಿಸುತ್ತೆ. ಹಾಗಾಗಿ ಇಲ್ಲಿನ ಒಂದೆರಡು ಆ ನನಗೆ ಇಷ್ಟವಾದಂತಹ ಸಾಲುಗಳು ಆ ಹೇಳಬೇಕು ಅಂದ್ರೆ, ಒಂದು ಕವಿತೆಯಲ್ಲಿ ಅವರು ಬರೀತಾರೆ, ಕಣ್ಣಿಗೆ ಬೀಳುವುದು ಬೇರೆ, ಕಸ ಕೂಡ ಬೀಳಬಹುದು, ಕಣ್ಣಿಗೆ ಕಾಣುವುದು ಬೇರೆ. ಎದುರಿಗಿದ್ದರೂ ಕೆಲವರು ಕಣ್ಣಿಗೆ ಕಾಣುವುದಿಲ್ಲ, ಕೆಲವರನ್ನು ಕಂಡೇ ಇರುವುದಿಲ್ಲ, ಆದರೂ ಇರುತ್ತಾರೆ ನಮ್ಮೊಳಗೆ. ಮೂಡಿದ ವೇಗದಲ್ಲೇ ಮರೆಯುತ್ತಾರೆ ಕೆಲವರು, ಓಡುವ ರೈಲಿನಿಂದ ಕಂಡ ಮರ ಹೊರಳುವ ಹಾಗೆ. ಈ ರೀತಿಯ ಒಂದಿಷ್ಟು ಅಸಂಖ್ಯ ಪ್ರತಿಮಾ ಸರಪಳಿಯನ್ನೇ ನಮಗೆ ಈ ಕವಿತೆಗಳಲ್ಲಿ ಕಾಣಿಸುತ್ತಾರೆ ಲಕ್ಷ್ಮಣ್ ಅವರು.
ಅವರ ಇನ್ನೊಂದು ಕವಿತೆಯಲ್ಲಿ ಹೇಳೋ ಹಾಗೆ, ಮುಟ್ಟಬೇಕು ಕವಿ ಕವಿತೆ ಕತ್ತಲು ಮುಟ್ಟುವ ಹಾಗೆ ಈಗಷ್ಟೇ ಹಚ್ಚಿದ ಹಣತೆ, ಕತ್ತಲು ಮುಟ್ಟುವ ಹಾಗೆ ಈಗಷ್ಟೇ ಹಚ್ಚಿದ ಹಣತೆ. ಈ ರೀತಿಯ ಒಂದಿಷ್ಟು ಭಾವನಾತ್ಮಕವಾದ ಆಮೇಲೆ ಆ ಪ್ರತಿಭೆಗಳಿಂದ ತುಂಬುವಂತ ಕೆಲವೊಂದು ಕವಿತೆಗಳನ್ನ ನಮಗೆ ಕಟ್ಟಿಕೊಡ್ತಾರೆ ಲಕ್ಷ್ಮಣ್ ಅವರು. ವೃತ್ತಿಯಲ್ಲಿ ವೈದ್ಯರಾದರೂ ಕೂಡ ಅವರ ಸ್ಟೆಥಸ್ಕೋಪ್ನಲ್ಲಿ ಲಕ್ಷ್ಮಣಿಗೆ ಕೇಳಿಸುವುದು ಎದೆ ಮಿಡಿತಕ್ಕೂ ಮಿಗಿಲಾಗಿ ಮಾತು ಮರೆತ ಮರದ ಹಕ್ಕಿಗಳ ಬಿಕ್ಕಳಿಕೆ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಲೋಕದಲ್ಲಿ ಆಗುತ್ತಿರುವಂತಹ ಅನೇಕ ಬೃಹತ್ ಬದಲಾವಣೆಗಳು ಈ ಕವಿಯ ಯೋಚನಾ ಲಹರಿಗೆ ನೆಟ್ವರ್ಕಿನಾಚೆಯ ಕವಿತೆಯಂತೆ ಕಾಡಿವೆ. ಇವರ ಒಂದು ಕವಿತೆಯನ್ನ ಓದಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಲಕ್ಷ್ಮಣ್ ಅವರಿಗೆ ಕೇಳಿದೆ, ನಂದ ಅವರ ಇಷ್ಟವಾದ ಕವಿತೆ ಯಾವುದು ಇಡೀ ಸಂಕಲನದಲ್ಲಿ ಅಂತ. ಅವರೊಂದು ಕವಿತೆಯನ್ನು ಸಜೆಸ್ಟ್ ಮಾಡಿದ್ರು. ಈ ಕವಿತೆಯ ಶೀರ್ಷಿಕೆ ಸದ್ದು. ತೆರೆದ ಎದೆಯ ಹಾಗೆ ಊರ ಸೇದು ಬಾವಿಗೆ ಕಿರುಗುಡುವ ಉರುಳುಗಾಲಿ ಅವಳ ಕೈ ನುಣುಪಿನ ನೂಲು ಹಗ್ಗ, ಆಳದೊಡಲೊಳಗೆ ನದಿಯ ಕವಲು ಕಾಲು ಹಾದಿ ಬಿಟ್ಟುಕೊಂಡ ಬಾವಿ ಬತ್ತಿದ್ದು ನೋಡಿಲ್ಲ ಇಲ್ಲಿಯ ತನಕ ಯಾರು. ಹಗಲಿಡಿ ಕೊರಳು ಕುಣಿಕೆಗೊಡ್ಡಿದ ಕೊಡಗಳ ಸರಭರ ಚಲನೆ ಆರೋಹಣ ಅವರೋಹಣ, ಹಗ್ಗ ಇಳಿಬಿಟ್ಟು ಅಳೆಯಬಹುದಿತ್ತು ಊರ ಕರುಣೆಯ ಕಣ್ಣಿನ ಆಳ ಅಗಲ ವಿಸ್ತಾರಗಳ. ತಳದ ತಿಳಿಯಲಿ ಇಳಿಬಿದ್ದ ಕೊಡಗಳ ಹೊಳೆಯುವ ಮೈಗೆ ಮೈ ತಾಗಿಸಿ ಖಣಖಣಿಸಿ ತಳಮಳದ ಮಾತು ಖಾಲಿಯಾಗಿ ದುಡು ದುಡು ದುಡುಕು ಬುಡು ನೀರು ತುಂಬಿದ ಕೊಡದ ಸದ್ದಿಲ್ಲದೆ ಮೇಲೆ ಇರುವ ಸ್ವರ್ಗಾರೋಹಣ ಪ್ರಾಣ. ಸವಿದ ಹಸ್ತರೇಖೆಗಳ ಸೇದು ಬಾವಿ ಹಗ್ಗದ ಹಗ್ಗ ಕಂಡಿಸಿದ ಹುಡುಗಿಯೊಬ್ಬಳು ಆಡಿ ಹಾಡಿ ದಣಿದ ಜಗವು ಮಲಗಿದ ಮೇಲೆ ಬೆಳದಿಂಗಳ ಇರುಳಿನಲ್ಲಿ ಬಾವಿಗೆ ಬಿದ್ದ ಹರಕು ಮುರುಕು ಚುಕ್ಕಿ ಹೂ ಚಂದ್ರ ತುಂಡು. ಬೆಳದಿಂಗಳನ್ನು ಗಡಿಬಿಡಿಯಲೇ ಮಣ್ಣ ಮಡಿಕೆಗೆ ತುಂಬಿಸಿಕೊಂಡು ಸದ್ದಿಲ್ಲದೆ ನಡೆದರೆ ಬಿಂದಿಗೆಯಲ್ಲಿ ಇಳಿದ ಪುಟ್ಟ ಕಡಲಿನ ಹುಚ್ಚು ಆವೇಶದ ಸದ್ದು ತಡೆದೀತೆ ಈ ಮಣ್ಣ ಮಡಿಕೆ ಮಣ ತಲುಪುವ ತನಕ. ಇದು ಅವರ ಕವಿತೆಯ ಒಂದು ಸ್ಯಾಂಪಲ್. ಇವತ್ತು ಈ ಪುಸ್ತಕ ಬಿಡುಗಡೆ ಆಗಿದೆ, ದಯವಿಟ್ಟು ಎಲ್ಲರೂ ಕೊಂಡುಕೊಂಡು ಓದಿ ಲಕ್ಷ್ಮಣ್ ಅವರನ್ನ ಪ್ರೋತ್ಸಾಹಿಸಬೇಕು. ಅವರಿಗೆ ಅವರ ಕಾವ್ಯ ಪ್ರಯಾಣಕ್ಕೆ ಮತ್ತೊಮ್ಮೆ ಶುಭಾಶಯವನ್ನು ಕೋರುತ್ತೇನೆ. ಧನ್ಯವಾದಗಳು.
ಸಹೃದಯರಲ್ಲಿ ಓದುವ ಆಸಕ್ತಿಯನ್ನ, ಕುತೂಹಲವನ್ನ ಮೂಡಿಸಿದ ಮಾತುಗಳು ಆನಂದ್ ಸರ್, ನಿಮಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಆತ್ಮೀಯರೇ, ಸಿರಸಿ ತಾಲೂಕಿನ ಸಣ್ಣಕೇರಿ ಎಂಬ ಪುಟಾಣಿ ಗ್ರಾಮದಿಂದ ಈ ಹೊತ್ತಿಗೆ ಕಥಾ ಪ್ರಶಸ್ತಿವರೆಗಿನ ಪೂರ್ಣಿಮಾ ಅವರ ಪ್ರಯಾಣ ಆಸಕ್ತಿಕರವಾಗಿದೆ. ಅದನ್ನೆಲ್ಲ ಹೇಳ್ತಾರೆ ಅವರ ಕೃತಿಯ ಪರಿಚಯ ಮಾಡೋದ್ರ ಮೂಲಕ ಸಂಗೀತ ಚಚಡಿಯವರು ನಮ್ಮ ಈ ಹೊತ್ತಿಗೆಯ ಕೋಶಾಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರ. ಇದು ತುಂಬಾ ಕಷ್ಟದ ಕೆಲಸ, ಕೊನೆ ಪ್ರೋಗ್ರಾಮು. ಎಲ್ಲರನ್ನ ಸೀಟ್ನಲ್ಲಿ ಕೂಡ್ಸೋ ಮಾಡ್ಬೇಕು. ಪೀಠಕ್ಕೆ ಅದು ಇದು ಅಂತ ಏನೋ ಒಂದು ಪೋಸ್ಟ್ ಹಾಕೋಬಿಟ್ರೆ ಎಲ್ಲರಿಗೂ ಕುತೂಹಲ ಕೆರಳಿಸಿದೆ. ಎಷ್ಟು ಮಟ್ಟಿಗೆ ಅದರಲ್ಲಿ ಯಶಸ್ವಿ ಆಗ್ತೀನಿ ಅಂತ ನೋಡ್ಬೇಕು. ಕಥೆಗಳನ್ನ ಪರಿ ವಿವರಿಸದೆ ಕೃತಿ ಪರಿಚಯ ಮಾಡ್ಕೊಡ್ಬೇಕು. ಇವಾಗ ನಮಗೆ ಹಾಡು ಹುಟ್ಟುವ ಕ್ಷಣ, ಕತೆ ಹುಟ್ಟುವ ಕ್ಷಣ, ಈ ಕ್ಷಣಗಳು ಯಾರ ಅಂಕೆಗೂ ಸಿಗದಿರುವಂತಹ ಕ್ಷಣಗಳು. ಹಾಗೆಂದು ಕೈಯಲ್ಲೇ ಸದಾ ಪೆನ್ನು ಪೇಪರ್ ಹಿಡಿದು ಓಡಾಡಲು ಸಾಧ್ಯವಿಲ್ಲ ಕತೆಗಾರರು, ಕವಿಗಳು. ಹಾಗಿದ್ದರೆ ಯಾವುದೇ ಕ್ಷಣಗಳಲ್ಲಿ ಥಟ್ಟಂತೆ ಹೊಳೆಯುವ ಈ ವಿಷಯಗಳು ಎಲ್ಲ ಶೇಖರವಾಗಬೇಕು. ಲೇಖಕ ಹೇಳುವ ಪ್ರಕಾರ ತಲೆ ಎಂಬ ಕುಂಬಾರನ ಶಾಲೆಯಲ್ಲಿ ಆಮೇಲೆ ಅಲ್ಲಿಂದ ಅವು ಒಂದೊಂದೇ ಆಕಾರ ಪಡೆದು ಓದುಗನಿಗೆ ಮುಟ್ಟಬೇಕು. ಒಂದೊಮ್ಮೆ ಎಷ್ಟೇ ಪ್ರಯತ್ನ ಪಟ್ಟರೂ ಆಕಾರಕ್ಕೆ ಸಿಗದೆ ಹೋಗುವಂತಹ ಕತೆಗಳು ಉಂಟು. ಮಗದೊಮ್ಮೆ ಅತ್ಯಂತ ಸುಂದರ ಆಕಾರ ತಳೆದು ಮರುಕ್ಷಣವೇ ಕುಸಿಯುವ ಕತೆಗಳು ಉಂಟು. ಒಟ್ಟಿನಲ್ಲಿ ಅಂತಹ ಎಲ್ಲ ಅಡೆತಡೆಗಳನ್ನು ದಾಟಿ ವಿವಿಧ ಆಕಾರಗಳಲ್ಲಿ ಒಡಮೂಡಿದ ಕುಂಬಾರನ ಎಂಟು ಹುಡುಕಿಗಳಿವೆ. ಒಂದಕ್ಕಿಂತ ಒಂದು ವಿಭಿನ್ನ ಹಾಗೂ ವಿಶೇಷ. ಕತೆಗಳ ಹೆಸರನ್ನು ನಾನಿಲ್ಲಿ ಹೇಳುವುದಿಲ್ಲ, ಮತ್ತೆ ಅನುಕ್ರಮವಾಗಿ ಪರಿಚಯಿಸುವುದಿಲ್ಲ, ಮತ್ತೆ ಎಲ್ಲ ಕ ಕತೆಗಳ ಬಗ್ಗೆ ಹೇಳುವ ಅಗತ್ಯವಿಲ್ಲ ಗೊತ್ತಿಲ್ಲ ಸಮಯದ ಅಭಾವದಿಂದ. ಇರುವ ಕೆಲವು ನಿಮಿಷಗಳಲ್ಲಿ ನನ್ನಿಂದ ಎಷ್ಟಾಗುತ್ತೋ ಅಷ್ಟೇ ಪ್ರಯತ್ನ ಮಾಡುತ್ತೇನೆ. ಆಮೇಲೆ ಪುಟಗಳನ್ನು ತಿರುಗಿಸಿದಾಗ, ಓ ಇವತ್ತು ಹೇಳಿದ್ದು ಈ ವಿಷಯ ಕತೆಗೆ ಅಂತೂ ತಾವು ಅಂದುಕೊಂಡ್ರೆ ನಾನು ಅದಕ್ಕೆ ನ್ಯಾಯ ಒದಗಿಸಿದ್ದೀನಿ ಅಂತ ಅರ್ಥ. ಏಳನೇ ಕ್ಲಾಸ್ನಲ್ಲಿದ್ದಾಗಲೇ ಮೈ ನೆರೆತು ಇಪ್ಪತ್ತೆರಡನೇ ವಯಸ್ಸಿನವರೆಗೂ ತಿಂಗಳು ತಿಂಗಳು ಹೊಟ್ಟೆ ಹಿಡಿದುಕೊಂಡು ಒದ್ದಾಡಿ ಮುಂದೆ ಇಪ್ಪತ್ತೆರಡಕ್ಕೆ ಮದುವೆ ಆಗಿ ತಿಂಗಳ ಒಪ್ಪತ್ತಲ್ಲಿ ಮುಟ್ಟು ನಿಂತಾಗ ನನಗೆ ತಾಯ್ತನದ ಖುಷಿ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಹಬ್ಬ ಇನ್ನೂ ಒಂದು ವರ್ಷ ಈ ಮುಟ್ಟು ಬರುವುದಿಲ್ಲಲ್ಲ ಅನ್ನೋ ಖುಷಿ. ಯಾರ ಹತ್ರನೇ ಹೇಳ್ಕೊಂಡಿರ್ಲಿಲ್ಲ, ಯಾಕಂದ್ರೆ ಅಷ್ಟೊಂದು ಹೊಟ್ಟೆ ಹಿಡಿದು ಒದ್ದಾಡಿದ್ದೆ. ಆ ಒಂದು ವರ್ಷ ಪೀರಿಯಡ್ ಬರಲಿಲ್ಲ ಅನ್ನೋ ಖುಷಿ ಇತ್ತು. ಮುಂದೆ ಮಗಳಾದ ಮೇಲೆ ಆ ಹೊಟ್ಟೆ ನೋವೇನೋ ಕಡಿಮೆ ಆಗಿತ್ತು, ಆದರೆ ಗರ್ಭಾಶಯ ಸುತ್ತ ಫೈಬ್ರಾಯ್ಡ್ ಬೆಳೆದು ನಿಂತಿತ್ತು. ಮಗಳಾದ್ಲು, ಮುಂದೆ ಏಳು ವರ್ಷಕ್ಕೆ ಮಗನೂ ಆದ, ಫೈಬ್ರಾಯ್ಡ್ ಇನ್ನೂ ಬೆಳೆಯಿತು. ಡಾಕ್ಟರ್ ಹೇಳ್ತಾನೆ ಇದ್ರು ಆಪ್ರೇಷನ್ ಮಾಡಿಸ್ಕೊಳ್ಳಿ, ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ. ನಾವೆಲ್ಲ ಹಾಗೆ ನಮ್ಮ ಮುಂಗಾರು ಮಳೆ, ಮೂಡಲ್ ಮನೆ ಥರ, ಅಂದರೆ ನಾನು ನಾನಿಲ್ಲ ಅಂದ್ರೆ ಮನೆ ಹೆಂಗೆ ನಡೆಯುತ್ತೆ, ಕೋಳಿ ಹೆಂಗೆ ಹೋಗುತ್ತೆ, ಆ ಥರ ಒಂದು ಹೇ ನಾನು ಆಪ್ರೇಷನ್ ಮಾಡಿಸ್ಕೊಂಡ್ರೆ ಮನೆ ಹೆಂಗೆ ನಡೆಯುತ್ತೆ, ಹಂಗೆ ಮುಂದೆ ಹಾಕ್ತಾ ಹಾಕ್ತಾ ಹೋದಾಗ ಒಂದು ದಿವಸ ಅಮೆರಿಕದಲ್ಲಿದ್ದ ಅಣ್ಣ ಅಂದ, ಆಯಿತು ನೀನು ಹಿಂಗೆ ಆಪ್ರೇಷನ್ ಮುಂದೆ ಹಾಕ್ತಾ ಹೋಗು, ಕೊನೆಗೆ ಫೇಸ್ಬುಕ್ ಗೋಡೆ ಮೇಲಿದ್ದ ನಿಂದು ಫೋಟೋ ಮನೆ ಗೋಡೆ ಮೇಲೆ ಬರುತ್ತೆ, ಎಲ್ಲರೂ ಹಾಕ್ಬಿಟ್ಟು ಆ ಸಂಗೀತ ಇಷ್ಟು ಚೆನ್ನಾಗಿದ್ರು ಆ ಮನೆ ಕಷ್ಟ ಆಗುತ್ತೆ ಅಂತ ಆಪ್ರೇಷನ್ ಮಾಡಿಸ್ಕೊಳ್ಳಿಲ್ಲ ಅಂತಾರೆ ಅಂದ್ಬಿಟ್ಟ. ಅಮೇರಿಕಾದ ಮಂದಿ ಅವರೆಲ್ಲ ತುಂಬ ಪ್ರಾಕ್ಟಿಕಲ್ ಮಂದಿ, ಮನ್ಸಿಗೆ ಹತ್ತು ನೋಡಿ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡ್ ಬಂದೆ. ಮಾಡಿಸ್ಕೊಂಡ್ ಬಂದ್ಮೇಲೆ ಏನಾಯಿತು, ಮನೆ ನಡೀತಾನೆ ಹೋಯ್ತು, ಕೋಳಿಗೆ ಹೋಗ್ತಾನೆ ಆಯಿತು, ಯಾರಿಗೂ ಏನೋ ಫರ್ಕ್ ಆಗಲಿಲ್ಲ.
ಅಂದ್ರೆ ನಾನು ಹೇಳೋದು, ಮಹಿಳೆಗೆ ದೇಹದ ಒಂದು ಅಂಗವನ್ನ ತೆಗೆದು ಹಾಕೋದಂದ್ರೆ ಸರಳ ಅಲ್ಲ. ಗರ್ಭಾಶಯ ಸುತ್ತಮುತ್ತ ಬೆಳೆದಿದ್ದ ಫೈಬ್ರಾಯ್ಡ್ ಜೊತೆ ಗರ್ಭಾಶಯನ ತೆಗೆದು ಹಾಕಿದ್ರು. ನಾನು ಹೇಳದೇ ಇದ್ರೆ ಯಾರಿಗೂ ಗೊತ್ತೂ ಆಗಲ್ಲ, ಯಾಕಂದ್ರೆ ಅದು ದೇಹದ ಒಂದು ಒಳಗಿನ ಅಂಗ. ಅದರಲ್ಲಿ ಅದನ್ನ ಹೆಂಗೋ ಸಹಿಸ್ಕೋಬಹುದು, ಕಾಣಲಾರದ ಒಂದು ಅಂಗ. ಆದರೆ ಹೆಣ್ಣಿನ ಸೌಂದರ್ಯದ ಪ್ರತೀಕ ಎಂದಿರುವ ಕೆಲವು ಅಂಗಗಳನ್ನ ತೆಗೆಯುವ ಪ್ರಸಂಗ ಬಂದಾಗ ಅದನ್ನ ಆಕೆ ಹೇಗೆ ನಿಭಾಯಿಸಬಲ್ಲಳು? ಸಮಾಜದ ಬಗ್ಗೆ ಯೋಚಿಸ್ತಾಳೋ, ನಾಲ್ಕು ಮಂದಿ ಏನ್ ಅನ್ಕೋತಾರೆ ಅಂತ ಯೋಚಿಸ್ತಾಳೋ, ತನ್ನ ಆತ್ಮವಿಶ್ವಾಸದ ಬಗ್ಗೆ ಯೋಚಿಸ್ತಾಳೋ, ಅಥವಾ ಅಕಸ್ಮಾತ್ ಆಗಿ ಆ ತೆಗೆದ ಒಂದು ಅಂಗವನ್ನ ಬದಲಿಯಾಗಿ ಕೃತ್ರಿಮವಾಗಿ ಜೋಡಿಸುವ ಒಂದು ಅವಕಾಶ, ಒಂದು ಅನುಕೂಲತೆ ಅವಳಿಗೆ ಸಿಗ್ತದೆ, ಅದನ್ನ ಅವಳು ಮಾಡಿಸ್ಕೊಳ್ಳೋಕೆ ಅವರಿಂದ ಅನುಮತಿ ತಗೋಬೇಕು, ಪತಿಯ ಅನುಮತಿ ತಗೋಬೇಕು, ತನ್ನ ದೇಹದ ಒಂದು ಸೌಂದರ್ಯನ ಹೆಚ್ಚಿಸ್ಕೊಳ್ಳೋಕೆ. ಈ ಥರದ ಒಂದು ಆಯಾಮದ ಕತೆ ಪೂರ್ಣಿಮಾದಿಂದ ಬಂದಿದೆ. ಪ್ರಶ್ನೆ ಮತ್ತು ಉತ್ತರ ಎರಡೂ ಕಥೆಯಲ್ಲಿದೆ. ಅದು ನಾವು ಇನ್ನೊಂದು ಸಂಬಂಧಗಳ ಬಗ್ಗೆ. ಅಪ್ಪ ಮಗನದು ಯಾವಾಗಲೂ ಒಂದು ಸಂಘರ್ಷದ ಸಂಬಂಧ, ಇಬ್ರು ಬಾಕ್ಸಿಂಗ್ ಕಣದಲ್ಲಿ ಯಾವಾಗಲೂ. ಅಮ್ಮ ಮಗಳದು ಸಂಕೀರ್ಣ ಸಂಬಂಧ, ಇಬ್ಬರದು ಮುಸುಕಿನಲ್ಲೇ ಗುದ್ದಾಟ. ಅಮ್ಮ ಮಗನದು ಒಂಥರ ಹಕ್ಕೊತ್ತಾಯ ಸಂಬಂಧ, ಟೇಕನ್ ಫಾರ್ ಗ್ರಾಂಟೆಡ್ ಅಂತ. ಜಾಸ್ತಿ ಅಮ್ಮನೇ ಮಗನ ಟೇಕನ್ ಫಾರ್ ಗ್ರಾಂಟೆಡ್, ಸೊಸೆನಂತೂ ಇನ್ನೂ ಟೇಕನ್ ಫಾರ್ ಗ್ರಾಂಟೆಡ್. ಅಪ್ಪ ಮಗಳದೊಂದೇ ಗೋಜಲಿಲ್ಲದ ಭಾವನಾತ್ಮಕ ಸಂಬಂಧ ಎನ್ನಬಹುದೇನೋ. ಏನೇ ಇರಲಿ, ಅಮ್ಮನಿಗೆ ಮಾತ್ರ ಮದುವೆ ಆಗುವವರೆಗೂ ಮಗಳು ಕೂತ್ರು ತಪ್ಪು, ನಿಂತಳು ತಪ್ಪು. ನನ್ನ ಮಗಳಿಗೆ ಮಾಡ್ತಾ ಇದ್ದೆ, ಒಂದು ಚಿಕ್ಕ ಚಿಕ್ಕ ಡ್ರೆಸ್ ಎಲ್ಲ ಹಾಕಿದಾಗ, ಏನೋ ಒಂದು ಪೋಸ್ಟ್ ಹಾಕಿದಾಗ ಆ ಫೋಟೋ ತೆಗೆದ್ಬಿಡು, ಈ ಫೋಟೋ ತೆಗೆದ್ಬಿಡು ಅಂತ. ಇವಾಗ ಮದುವೆ ಆಗಿ ಅವಳು ಗಂಡನ ಜೊತೆ ನಿಂತಾಗ ಯಾವ ಥರದ ಪೋಸ್ಟ್ ಹಾಕೊಂಡ್ರು ಒಂದು ಹಾರ್ಟ್ ಇರ್ತದೆ, ಇಮೋಜಿ ಇರ್ತದೆ. ಏನಮ್ಮ ಇದೇ ಪೋಸ್ಟ್ ನಾನು ಮೊದಲು ಹಾಕಿದ್ರೆ ತೆಗಿ ಅಂತ ಇದ್ದಲ್ಲ ಅಂತ ಕಾಡ್ತಾರೆ. ಈ ಥರದ ಜನ ನಾವು. ಏನೇ ಇರಲಿ, ಅಮ್ಮನಿಗೆ ಅವಳು ಮದುವೆ ಆಗೋವರೆಗೂ ಮಾತ್ರ ಹೆಚ್ಚಿನ ಒಂದು ಕಾಳಜಿ. ಅದರಲ್ಲಂತೂ ಸಂಧಿಕಾಲದ ಮಹಿಳೆಯರು ನಾವು. ಹಿಂದಿನ ಪೀಳಿಗೆ ಹಿಂದಿನ ಪೀಳಿಗೆ ಎರಡಕ್ಕೂ ಹೊಂದಿಕೊಂಡು ಹೋಗುತ್ತೇವೆ ಅನ್ನುತ್ತಲೇ ಎರಡೂ ಕೂಡ ಲೆಫ್ಟ್ ರೈಟ್ ಪಡೆಯುತ್ತಲೇ ಸಾಗಿರೋರು ನಾವು. ನಮ್ಗೇನು ಬೇಕೆಂದು ನಮಗೆ ಗೊತ್ತಿಲ್ಲ, ಗೊತ್ತಿದ್ದರೂ ಬಾಯಿ ಬಿಟ್ಟು ಹೇಳದ ಸಂತತಿ ನಮ್ಮದು. ಹಾಗಾಗಿ ಎಷ್ಟೋ ಸಾರಿ ತನಗನಿಸಿದ್ದನ್ನ ಮುಖಕ್ಕೆ ಬಾರಿಸಿದಂತೆ ಮಗಳು ರಪ್ಪೆಂದು ಹೇಳಿದಾಗ ಕೂಡ ನಾನು ಅವಳನ್ನು ಬದಲಿಸುವ ಗೋಜಿಗೆ ಹೋಗಲಿಲ್ಲ. ತನಗೆಲ್ಲಾದರೂ ಋಣಾತ್ಮಕ ಸಂಬಂಧಗಳು ಕಾಣಿಸಿದರೆ ಅಲ್ಲೊಂದು ಪರಿಧಿ ಎಳೆದೇ ಬಿಡುವ ಹಠ ಅವಳಿಗೆ. ನನ್ನ ಸುತ್ತ ಅಂಥದೊಂದು ಪರಿಧಿ ಎಳೆಯಲು ಸೋತ ನಾನು ಅವಳ ಈ ವ್ಯಕ್ತಿತ್ವವನ್ನು ಬೆರಗಿನಿಂದಲೇ ನೋಡುತ್ತಾನೆ, ಇನ್ನಾದರೂ ಕಲಿಯಲೇ ಎಂದುಕೊಳ್ಳುತ್ತಾನೆ. ಆದರೆ ಎಲ್ಲ ದಾಟಿ ಬಂದ ಮೇಲೆ ಇನ್ನೇಕೆಂದು ಸುಮ್ಮನಾಗುತ್ತಾನೆ. ಇಂತಹ ಒಂದು ಅಮ್ಮ ಮಗಳ ಭಾವನಾತ್ಮಕ ಸಂಬಂಧದ ಬಗ್ಗೆ ಒಂದು ಕಥೆ ಇದೆ. ಮಗಳಿಗೊಂದು ಸಾರಿ ಹೇಳುವುದು ಬಾಕಿ ಇದೆ. ಆ ಕಥೆಯನ್ನು ಒಮ್ಮೆ ಓದಿ. ಲೇಖಕಗೂ ನನಗೆ ಸಿಕ್ಕಂತ ಒಬ್ಬ ಕನ್ನಡ ಸಿಕ್ಕಿದ್ರು ಅನ್ಸುತ್ತೆ ಪೀಠಕ್ಕೆ ಹಾಗೆ ಪ್ರಶ್ನೆ ಕೇಳೋಕೆ. ಪ್ರಶ್ನೆ ಕೇಳೋದು ಒಂದು ಕಲೆ. ಕುತೂಹಲಕ್ಕೋ ಕಾಳಜಿಗೋ ಆಸಕ್ತಿಯಿಂದಲೋ ಕತೆ ಕಟ್ಟುವುದಕ್ಕೋ ಒಟ್ಟಿನಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಪೀಠಿಕೆ ಹಾಕುತ್ತಾ ಬೆಣ್ಣೆಯಲ್ಲಿನ ಕೂದಲು ಎಳೆದಂತೆ ಜಾಣ್ಮೆಯಿಂದ ಕಾಡಿ ಬೇಡಿ ಪ್ರಶ್ನೆ ಕೇಳಿ ಇನ್ನೇನು ಉತ್ತರ ಸಿಗ್ತಾ ಇದೆ, ಆದರೆ ಅದರಿಂದ ಆ ಉತ್ತರ ಹೇಳುವ ಪ್ರೀತಿ ಪಾತ್ರಕ್ಕೆ ನೋವಾಗ್ತಾ ಇದೆ ಎನ್ನುವಾಗ ಬೇಡ ಎಂದು ಎದ್ದು ಬಿಡುವುದಲ್ಲ, ಅದಷ್ಟು ಸುಲಭ ಅಲ್ಲ.
ಮುಗ್ಧ ಹುಡುಗಿಯಾಗಿ, ಮುಂದೆ ಪ್ರೌಢ ತಾಯಿಯಾಗಿ, ಇನ್ನು ಮುಂದೆ ಪ್ರಬುದ್ಧ ಮಹಿಳೆಯಾಗಿ, ಈ ಮೂರು ಆಯಾಮಗಳಲ್ಲಿ ಲೇಖಕಿ ಪ್ರಶ್ನೆ ಕೇಳೋದು, ಆ ಕೇಳ್ತಾ ಕೇಳ್ತಾ ಅವಳ ಮನೋಭಾವ ಯಾವ ಥರ ಬೆಳೆ ಬೆಳೀತಾ ಇದೆ ಅನ್ನೋದ್ರ ಬಗ್ಗೆ ಮತ್ತೊಂದು ಕಥೆ. ಜಾತಿ ಮತಗಳನ್ನ ಮೀರಿದ ಸ್ನೇಹ ಬಾಂಧವ್ಯದ ಕಥೆ ಇದೆ. ಆದರೆ ಕೆಲವೊಮ್ಮೆ ಆ ಸ್ನೇಹ ತಂದೊಡ್ಡುವ ಅವಾಂತರದ ವ್ಯಥೆ ಇದೆ. ಮನುಷ್ಯ ಎಷ್ಟೇ ಮುಗ್ಧ ಹಾಗೂ ಸಭ್ಯನಾಗಿ ಕಂಡರೂ ಮನದೊಳಗೆ ಅದುಮಿಟ್ಟುಕೊಂಡ ಕೆಲ ಕಹಿ ಭಾವಗಳು ಬದುಕಿನ ಸಾರವನ್ನೆಲ್ಲ ಹೇಗೆ ಬದಲಿಸಿ ಬಿಸಾಕಬಹುದು ಎಂಬ ನೀತಿ ಇದೆ. ಬಾಳೊಂದು ಭಾವಗೀತೆ ಅಂತಾರೆ, ಬಾಳೊಂದು ಚದುರಂಗ ಅಂತಾರೆ, ಬಾಳೊಂದು ರಣರಂಗ ಅಂತಾರೆ. ಅವರವರ ಭಾಗ ಭಾವಕ್ಕೆ ತೆರೆತೆರನಾಗಿ ಕಾಣುವುದು ಈ ಬದುಕು. ಆದ್ರೆ ಎಲ್ಲಿ ಮನುಷ್ಯನ ಒಳಗೊಳ್ಳುವಿಕೆ ಇರುತ್ತದೋ ಅಲ್ಲಿ ಮನಶುದ್ಧತೆ ಎನ್ನುವುದು ಇರುವುದಿಲ್ಲ ಎನ್ನುವುದು ಸದಾ ಸತ್ಯ. ಕೆಲವೊಮ್ಮೆ ಬಹಿರಂಗವಾಗಿ ತೋರಿಸಿಕೊಳ್ಳುವ ಅಸಹನೆಗಳು, ಕೆಲವೊಮ್ಮೆ ಮನದಲ್ಲೇ ಹುಟ್ಟಿಕೊಳ್ಳುವ ಭಾವನೆಗಳು, ಒಟ್ಟಿನಲ್ಲಿ ಮನುಷ್ಯ ಹೊರಗೊಂದು ಒಳಗೊಂದು ಅನ್ನುವುದು ಶತಸಿದ್ಧ. ಗಂಡಸರಲ್ಲಿ ಹೆಚ್ಚಾಗಿ ಪರಮಾತ್ಮ ಒಳಗೆಳೆದಾಗ ಈ ಒಳಗೊಂದು ಇದ್ದದ್ದು ಹೊರಗೆ ಬರುತ್ತದೆ ಎಂಬ ಪ್ರಕ್ರಿಯೆ ಇದೆ. ಆದ್ರೆ ಹೆಣ್ಣು ಮಕ್ಕಳಲ್ಲಿ ಗೊತ್ತಿಲ್ಲ, ಅನುಭವವಿಲ್ಲ. ಹೆಚ್ಚಾಗಿ ಅಲ್ಲಿ ಒಳಗಿದ್ದದ್ದು ಇನ್ನೂ ಒಳಗೆ ಹೋಗ್ತಾನೆ ಇರುತ್ತೆ ಅನ್ಸುತ್ತೆ. ಅದಕ್ಕೆ ಹೇಳೋದು, ನೀರಿನಲ್ಲಿ ಮೀನಿನ ಹೆಜ್ಜೆಯನ್ನು ಗುರುತಿಸ್ಬೋದು, ಆದ್ರೆ ಮಹಿಳೆಯ ಮನೋಭಾವವನ್ನು ತಿಳಿಯೋದು ತುಂಬಾ ಕಷ್ಟ ಎಂದು. ಹೆಣ್ಣಿನ ಮನದ ಭಾವನೆಗಳನ್ನು ತಿಳಿಸೋದು, ಗುರುತಿಸೋದು ತುಂಬಾ ಕಷ್ಟ. ತಾನು ಬೇಕೆಂದು ಪಡೆದಂತ ಮಗ, ತನಗೆ ಹುಟ್ಟಿದ ಮಗ, ತಾನು ಬೇಕೆಂದು ಪಡೆದಂತ ಪತಿ, ತನಗೆ ಸಮಾಜವನ್ನು ದೊರ ದೊರಕಿಸಿದ ಪತಿ, ಇವೆರಡರ ನಡುವಿನ ಅವಳ ತೊಲ ತೊಳಲಾಟ ಜ್ವಾಲಾಮುಖಿಯಂತೆ ತನ್ನ ಭಾವನೆಗಳನ್ನ ಒಳಗೆ ಬಚ್ಚಿಟ್ಟುಕೊಳ್ಳುವುದು, ಕೊನೆಗೆ ಅವನ್ನ ಪಟಾಕಿಯಂತೆ ಸಿಡಿಸಿ ಸಂಭ್ರಮ ಪಡಿಸುವುದು, ಇಂತಹ ಮಹಿಳೆಯ ಮನೋಭಾವದ ಕಥೆಗಳಿವೆ. ಇಷ್ಟೇ ಅಲ್ಲ, ಇನ್ನೊಂದು ಒಂದು ಮಜಾ ಕಥೆ ಇದೆ, ಅಜ್ಜಿ ಮತ್ತು ಮೊಮ್ಮಗಳ ಕಥೆ. ಅದನ್ನ ನೆನೆಸ್ಕೊಂಡಾಗೆಲ್ಲ ನನಗೆ ನಮ್ಮ ಅತ್ತೆ ಏನೂ ಇರ್ಬೇಕಿತ್ತು ಅನಿಸುತ್ತೆ. ನನ್ನ ಮಗಳು ತಾನಾಗೆ ಆಯ್ಕೆ ಮಾಡಿದಂತಹ ವರ ಚೆನ್ನಾಗೇ ಇದ್ದ. ಆ ನಮ್ಮ ಅತ್ತೆ ಏನ್ ಅನ್ಕೋತಾರೆ ನಂದು ಒಂಥರ ನಿಧಾನವಾಗಿ ನಾವು ಪರಿಚಯಿಸಿದಾಗ ಒಂದು ತುಂಬಾ ದೊಡ್ಡ ಮನಸ್ಸಿನಿಂದಲೇ ಒಪ್ಪಿಕೊಂಡಂತಹ ಅತ್ತೆಯವರು. ಅಕಸ್ಮಾತ್ ಅವ್ರೇನಾದ್ರೂ ಇದ್ರೆ, ಇವಾಗ ಮಗಳು ಲಂಡನ್ನಲ್ಲಿ ಏನೇನೋ ಗ್ಲಾಸ್ಗಳು ಹಿಡಿದು ಪೋಸ್ಟ್ ಹಾಕ್ತಿರ್ತಾಳೆ. ಅವಳ ಫ್ರೆಂಡ್ಸ್ ಕಲರ್ ಗ್ಲಾಸ್ ಕಲರ್ ಬೇರೆ ಇರುತ್ತೆ, ಇವಳದೇನೋ ಬೇರೆ ಇರುತ್ತೆ. ಏನೇ ಅದು ಅಂತ ಕೇಳ್ತೀನಿ, ಜ್ಯೂಸ್ ಅಮ್ಮ ಅಂತಾಳೆ. ಇನ್ನೊಂದ್ಸರ್ತಿ ಕೇಳ್ತೀನಿ ಏನೇ ಇದು ಅಂತ, ಜ್ಯೂಸ್ ಅಮ್ಮ ಅಂತಾಳೆ. ಮೂರನೇ ಸರ್ತಿ ಕೇಳುವಾಗ ಅಮ್ಮ ನೋಡೋದು ಕೆಲವೊಂದ್ಸತಿ ವೈನ್ ಅಂತ ಇರುತ್ತೆ, ಅದು ಕೆಟ್ಟದಲ್ಲ ಅಂತಾಳೆ. ಆ ತರ ಏನಾದ್ರು ಇದ್ರೆ, ನಮ್ಮ ಅತ್ತೆ ಏನಾದ್ರು ಇದ್ರೆ, ಈ ಅಜ್ಜಿ ಮೊಮ್ಮಗಳದು ಅದೇ ನಮ್ಮ ಅತ್ತೆ ಇಬ್ರು ಮಗಳು, ಅವ್ರು ಏನ್ ಮಗಳು ಮೊಮ್ಮಗಳು ಏನೇ ಮಾಡಿದ್ರು ಸರಿ, ಯಾಕಂದ್ರೆ ಅವ್ರಿಗಿದ್ದಷ್ಟು ಮೊಮ್ಮಗಳ ಬಗ್ಗೆ ವಿಶ್ವಾಸ ಮಗಳಾಗಿ ನಮ್ಗೆ ನಮ್ಗೆ ಕಾಳಜಿ ಜಾಸ್ತಿ, ಅವ್ರಿಗೆ ಪ್ರೀತಿ ಅಂತಃಕರಣದಲ್ಲಿ ಅವ್ರದವರ ವಿಶ್ವಾಸ ಜಾಸ್ತಿ. ಅಂತಹ ಒಂದು ಅಜ್ಜಿ ಮೊಮ್ಮಗಳ ಕಥೆ ಇದೆ. ಸನ್ನಿಕೇರಿ ಎಂಬ ಸಣ್ಣ ಊರಿನಿಂದ ಬಂದ ಪೂರ್ಣಿಮಾ ಅವರ ಸಣ್ಣ ಕತೆ ಪುಸ್ತಕ, ಎಂಟು ವಿಭಿನ್ನ ವಿಶೇಷ ಕಥೆಗಳನ್ನಿದೆ. ಇನ್ನೂ ಒಂದೆರಡು ಕಥೆಗಳನ್ನ ಬಿಟ್ಟು ನೀನು ಅನ್ಸುತ್ತೆ, ಸಮಯ ಜಾಸ್ತಿ ಆಯಿತು. ದಯವಿಟ್ಟು ಓದಿ. ನನ್ನ ಕತೆಗೆ ನನ್ನ ವಿವರಣೆಗೆ ಹೊಂದಿಕೊಂಡ್ರೆ ಒಂದು ಪೋಸ್ಟ್ ಹಾಕಿ, ಹಾ ಇದು ನಿಮ್ಮ ವಿವರಣೆಗೆ ಈ ಕಥೆ ಹೆಸರು ಅಂತ. ಧನ್ಯವಾದಗಳು.